ತಜ್ಞರಾದಂತಹ Dr.C.Sharath Kumar ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ನಮಗೊಂದು ಪತ್ರ ಬಂದಿದೆ. ಪತ್ರವನ್ನ ಬರೆದಿರ್ತಕ್ಕಂಥವ್ರು ಯಾವುದೇ ಸಮಸ್ಯೆಯಿಂದ ಬಳಲ್ತಾ ಇಲ್ಲ, ಆದ್ರೆ ಕುತೂಹಲಕ್ಕೆ ನಾನು ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅನ್ನೋ ಪದವನ್ನ ಹೆಚ್ಚೆಚ್ಚು ನಾನು ಕೇಳಿದ್ದೀನಿ.
ಹ್ಮ್
Impotency ಅಂದ್ರೆ ಏನು? ನಪುಂಸಕತೆ ಅಂತ ನಾವು ಕನ್ನಡದಲ್ಲಿ ಏನ್ ಕರಿತೀವಿ, ಈ Impotency ಅಂದ್ರೆ ಏನು?
ಹೌದೌದೌದು ಹೌದು.
ಕೇವಲ ಒಬ್ಬ ವ್ಯಕ್ತಿಗೆ ಮಕ್ಕಳಾಗ್ಲಿಲ್ಲ ಅಂತಂದ್ರೆ ಅವನ್ನ ಇಂಪಾರ್ಟೆಂಟ್ ಅನ್ಬಿಡ್ಬೋದಾ?
ಹ್ಮ್ ಹ್ಮ್ ಹ್ಮ್
ಏನು ಇದು ನಪುಂಸಕತೆ ಅಂತ ಯಾವಾಗ ನಾವು ಕರಿಬಹುದು? ಇದ್ರ ಇದ್ರ ಬಗ್ಗೆ ಎಲಾಬ್ರೇಟ್ ಮಾಡಿ ನನಗೆ ದಯವಿಟ್ಟು ಮಾಹಿತಿ ಕೊಡಿ ಅಂತ ಒಬ್ರು ಕೇಳಿದ್ದಾರೆ. ಸೊ ನಮ್ಮ ವೀಕ್ಷಕರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಂಗ ಆಗುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಈ ಟಾಪಿಕ್ ಅನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹೌದೌದು ಹೌದೌದು. ನೋಡಿ, ಇದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದರೆ, ಜೊತೆಗೆ ಇದು ಒಂದು ಸ್ವಲ್ಪ ನಿಗೂಢವಾದ ಪ್ರಶ್ನೆ ಕೂಡ.
ಹ್ಮ್ ಹ್ಮ್ ಹ್ಮ್
ಏಕೆಂತಂದರೆ ಪೋಟೆಂಟ್ ಇಂಪಾರ್ಟೆಂಟ್ ಅನ್ನೋದನ್ನು ಬೇರೆ ಬೇರೆ ಅರ್ಥಗಳಲ್ಲಿ ಕೂಡ ಉಪಯೋಗಿಸ್ಕೋಬೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಇವುಗಳ ಅರ್ಥ ಕೂಡ ವಿಭಿನ್ನವಾಗಿರ್ತದೆ.
ಹ್ಮ್ ಓಕೆ ಹಾ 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 ಹಾ
ಈಗ ಒಬ್ಬ ಪುರುಷ ಆತನಿಗೆ ಮಕ್ಕಳಾಗದೇ ಇದ್ರೆ ಏ ಅವನು ಪೊಟೆಂಟ್ ಅಲ್ಲ ಇಂಪಾರ್ಟೆಂಟ್ ಅಂತ ಅನ್ಬಿಡ್ತಾರೆ.
ಹ್ಮ್ ಓಕೆ ಅಂತ ಹೇಳ್ತಾರೆ, ನಿಜ, ಹೌದು.
ಅದು ಇಂಪಾರ್ಟೆಂಟಲ್ಲಿ ಎರಡು ರೀತಿ ಇರ್ತದೆ.
ಹ್ಮ್ ಹ್ಮ್
ಒಂದು, ಆತನಿಗೆ ಮಕ್ಕಳಾಗದೇ ಇರೋ ಸಂದರ್ಭದಲ್ಲಿ ಕೂಡ ಅದನ್ನು ಉಪಯೋಗಿಸ್ಬೋದು.
ಓಕೆ,
ಅದನ್ನು ಸಾಮಾನ್ಯವಾಗಿ ಟೆಕ್ನಿಕಲ್ ಆಗಿ ಹೇಳ್ಬೇಕಂದ್ರೆ Infertility ಅಂತ ಮಾತ್ರ ಉಪಯೋಗಿಸ್ತಾರೆ.
Infertility, ಹೌದು.
ಫರ್ಟಿಲಿಟಿ, Infertility, ಫರ್ಟೈಲ್, ಇನ್ಫರ್ಟೈಲ್, ಫಲವತ್ತತೆ, ಆ ಫಲವತ್ತತೆ.
ಹ್ಮ್ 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 ಹೌದು.
ಫಲವತ್ತತೆ ಅಂತಂದ್ರೆ ಒಬ್ಬ ವ್ಯಕ್ತಿ ಗಂಡಸೆ ಆಗ್ಬೋದು ಹೆಂಗಸೆ ಆಗ್ಬೋದು, ಮಕ್ಕಳನ್ನ ಹೆರುವ ಅಥವಾ ಮಕ್ಕಳನ್ನ ಕೊಡುವ ಒಂದು ಸಾಧ್ಯತೆ ಇದ್ರೆ, ಗಂಡಸಾದ್ರೆ ಮಕ್ಕಳನ್ನ ಕೊಡುವ ಅಂದ್ರೆ ವೀರ್ಯವನ್ನು ಕೊಡುವ, ಮತ್ತು ಹೆರುವ ಅಂದ್ರೆ ಮಹಿಳೆ ಆದ್ರೆ ಹೆರುವ.
ಹ್ಮ್ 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 ಹ್ಮ್
ಯಾವಾಗ ಏನ್ ಮಾಡ್ತೀವಿ, ಪೋಟೆಂಟ್ ಅಥವಾ ಅಥವಾ ಫಲವಂತತೆ ಫಲವತ್ತತೆ ಇರುವರು ಅಂತ ಹೇಳ್ತೀವಿ.
ಅಂದ್ರೆ ಫರ್ಟೈಲ್ ಇನ್ಫರ್ಟೈಲ್ ಅಂತ.
ಹೌದೌದು.
ಓಕೆ.
ಇಲ್ಲಿ ರಿಪ್ರೊಡಕ್ಟಿವ್ ಪಾಯಿಂಟಿಂದ ಅಂದ್ರೆ ನಾವು ಪುನರುತ್ಪಾದನೆಯ ದೃಷ್ಟಿಯಿಂದ ಮಾತಾಡಿದಾಗ ಫಲವತ್ತತೆ ಮೀನಿಂಗು ಬೇರೆ ಇರ್ತದೆ.
ಹ್ಮ್ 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 ಹ್ಮ್
ಅಂದ್ರೆ ಮಗುನ ಪಡೆಯುವ ಒಂದು ಭಾಗ್ಯ, ಅವ್ರುಗಳನ್ನ ನಾವು ಫಲವತ್ತತೆ ಇರೋರು ಅಥವಾ ಪೋಟೆಂಟ್ ಅಥವಾ ಫರ್ಟೈಲ್ ಅಂತ.
ಹೌದು ಹೌದು ಹೌದು, ಫರ್ಟೈಲ್ ಅಂತ ಕರಿತೀವಿ.
ಅಂದ್ರೆ ಎರಡನೇದು ಈ ಸಂಭೋಗ ಶಕ್ತಿ.
ಹಾ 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 ಹಾ
ಸಂಭೋಗ ಶಕ್ತಿ ಇಲ್ಲದೆ ಇರುವ ಒಬ್ಬ ವ್ಯಕ್ತಿಗೆ ಇಂಪೊಟೆಂಟ್ ಅಂತ ಅಥವಾ ನಪುಂಸಕತ್ವ ಅನ್ನೋ ಒಂದು ಪದನ ಸಾಮಾನ್ಯವಾಗಿ ಬಳಸ್ತೀವಿ.
ಹ್ಮ್ ಹ್ಮ್ ಬಳಸ್ತಾರೆ.
ಅಂದರೆ ಆತನಿಗೆ ಸಂಭೋಗ ಶಕ್ತಿ ಇಲ್ಲ.
ಹ್ಮ್ ಹ್ಮ್
ಇಂಪೊಟೆಂಟ್ ಅಥವಾ ನಪುಂಸಕತ್ವನ ಜಾಸ್ತಿ ಉಪಯೋಗಿಸೋದು ಪುರುಷರಿಗೆ.
ಪುರುಷರಿಗೆ.
ಏಕೆಂದರೆ ಸಂಭೋಗ ಕ್ರಿಯೆಯಲ್ಲಿ ಸಕ್ರಿಯವಾಗಿ ಹೆಚ್ಚು ಪಾಲ್ಗೊಳ್ಬೇಕಾದ್ದು ಪುರುಷ.
ಹ್ಮ್ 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 ಹೌದು, ಅನ್ವಯ ಆಗುತ್ತೆ.
ಆದರೆ ಇದು ಮಹಿಳೆಗೂ ಅನ್ವಯ ಆಗ್ತದೆ.
ಹಾ
ಒಂದು ಸಂಭೋಗ ಶಕ್ತಿ, ಸಂಭೋಗ ಕ್ರಿಯೆ ಮಾಡಿಸ್ಕೊಳಕ್ಕಾಗದೇ ಇರತಕ್ಕಂತಹ ಒಂದು ಮಹಿಳೆ ಮತ್ತೆ ಅವಳು ಇಂಪಾರ್ಟೆಂಟ್ ಆಗ್ತಾಳೆ.
ಹ್ಮ್ ನಿಜ ನಿಜ.
ಅಂದರೆ ಸ ಯೋನಿನೇ ಬೆಳವಣಿಗೆ ಆಗಿರೋದಿಲ್ಲ, ಅದು ನಪುಂಸಕತ್ವಕ್ಕೆ ಗುರಿಯಾಗಿರ್ತಾಳೆ.
ಹ್ಮ್ ಹ್ಮ್ ಓಕೆ
ಆವಾಗ ಕೂಡ ಆಕೆಗೂ ಕೂಡ ಅದನ್ನ ಅಥವಾ ಆಕೆ ಅಥವಾ ಆತ ಅನ್ಬೋದು. ಅಂದ್ರೆ ಈ ನಪುಂಸಕತ್ವ ಅನ್ನೋದು ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂದ್ರೆ ಎಷ್ಟೋ ಸರಿ ಅದು ಪುರುಷನೋ ಸ್ತ್ರೀಯೋ ಅಂತ ಹೇಳೋದೇ ಕಷ್ಟ ಆಗೋಗುತ್ತೆ.
ಹ್ಮ್ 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 ಹಾ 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 ಕರೆಕ್ಟ್ ಕರೆಕ್ಟ್ ಓಕೆ ಹ್ಮ್
ಒಬ್ಬ ವ್ಯಕ್ತಿಗೆ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ ಇರೋ ವ್ಯಕ್ತಿ ಗಂಡಸಾಗ್ತಾನೆ, ಎಕ್ಸ್ ಮತ್ತು ಎಕ್ಸ್ ಇರತಕ್ಕಂಥ ಕ್ರೋಮೋಸೋಮ್ಸ್ ಇರತಕ್ಕಂತಹ ವ್ಯಕ್ತಿ ಮಹಿಳಾ ಆಗ್ತಾಳೆ.
ಹ್ಮ್ ಹೆಣ್ಣಾಗ ಹೌದು.
ಇವೆರಡು ಮಧ್ಯದಲ್ಲಿ ಕೆಲವಾರು ಸಾರಿ ಬೇಕಾದಷ್ಟು ತೊಂದರೆಗಳು ಈಡಾಗ್ತವೆ.
ಹ್ಮ್ ಹ್ಮ್ ಹ್ಮ್
ಈ ವರ್ಣತಂತುಗಳಲ್ಲಿ ವ್ಯತ್ಯಯ ಆಗ್ತವೆ, ವಂಶವಾಹಿನಿಗಳಲ್ಲಿ ವ್ಯತ್ಯಯ ಆಗ್ತವೆ.
ಹ್ಮ್
ನಾವು last time Klinefelter syndrome ಬಗ್ಗೆ ಬಹಳ ಸವಿಸ್ತಾರವಾಗಿ ಮಾತಾಡಿದ್ವಿ.
ಮಾತಾಡಿದ್ವಿ. ಹೌದು ಹೌದು.
ಎಕ್ಸ್ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಸ್ ಇರುತ್ತೆ. ಅದೇ ರೀತಿ ಎಕ್ಸ್ ಮತ್ತು ಸೊನ್ನೆ ಕ್ರೋಮೋಸೋಮ್, ಒಂದೇ ಎಕ್ಸ್ ಇರ್ಬೋದು, ಟರ್ನರ್ ಸಿಂಡ್ರೋಮ್ ಅಂತೀವಿ.
ಕ್ರೋಮೋಸೋಮ್. ಹ್ಮ್ ಹ್ಮ್ ಹ್ಮ್
ಇಂಥ ಸಂದರ್ಭಗಳಲ್ಲಿ ಏನಾಗ್ತದೆ, ಆ ವ್ಯಕ್ತಿ ಪುರುಷ ಆಗ್ಬೋದು ಸ್ತ್ರೀ ಆಗ್ಬೋದು, ಆ ವ್ಯಕ್ತಿ ನಪುಂಸಕತ್ವಕ್ಕೆ ಈಡಾಗ ಸಾಧ್ಯತೆ ಇದೆ.
ಹ್ಮ್
ಅಂದ್ರೆ ಈ ಸಂಭೋಗ ಶಕ್ತಿನೇ ಇಲ್ಲದೆ ಇರ್ಬೋದು.
ಸಂಭೋಗ ಶಕ್ತಿ ಇಲ್ಲ ಅಂದ್ರೆ ಡಾಕ್ಟ್ರೆ ಆತನ ಜನನೇಂದ್ರಿಯದ ಬೆಳವಣಿಗೆನೇ ಆಗಿರಲ್ಲ ಅಂತನ?
ಹ್ಮ್ ಹ್ಮ್ ಕರೆಕ್ಟ್. ಎರಡು ರೀತಿ ಇರ್ತದೆ.
ಹ್ಮ್
ಒಂದು ನಪುಂಸಕ, ಈ ಪುರುಷರ ಬಗ್ಗೆ ನಾವು ಹೆಚ್ಚು ಮಾತಾಡೋಣ, ಯಾಕೆಂದ್ರೆ ಇದು ನಾವು ಹೆಚ್ಚು ಕಡಿಮೆ ಇನ್ಫರ್ಟಿಲಿಟಿನ ನಾವು ಇದನ್ನೆಲ್ಲ ನೋಡ್ತಾ ಇರೋದು ನಮ್ಮ ಇದರಲ್ಲಿ.
ಹೌದು ಹೌದು. ಪುರುಷರಿಗೆ ಹೌದು.
ಈಗ ಪುರುಷರ ವಿಚಾರ ನಾವು ಮಾತಾಡಿದಾಗ ಇಂಪಾರ್ಟೆಂಟ್ ಅಂತಂದ್ರೆ ಆತ ಸಕ್ರಿಯವಾಗಿ ಸಂಭೋಗ ಕ್ರಿಯೆಯಲ್ಲಿ ತೊಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಆಗಲ್ಲ.
ಇದರಲ್ಲಿ ಎರಡು ರೀತಿ ಇದೆ.
ಹ್ಮ್
ಒಂದು, ಜನನೇಂದ್ರಿಯಗಳು ಬೆಳವಣಿಗೆ ಆಗಿ ಅಂದ್ರೆ ಶಿಶ್ನು ಸರಿಯಾಗಿದ್ದು ಆತನಿಗೆ ನಿಮಿರಿಕೆ ಇಲ್ಲದೆ ಇದ್ದಾಗ ಇಂಪಾರ್ಟೆಂಟ್ ಆಗ್ಬೋದು.
ಹಾ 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 ಓಕೆ.
ಅಂದ್ರೆ ನಾವು ಸ್ಕ್ಯಾನ್ ಮಾಡಿ ನೋಡಿದ್ರೆ ಪೀನಿಸ್ ಇರ್ತದೆ, ಬೀಜಗಳು ಇರ್ತವೆ, ತರಡು ಇರ್ತದೆ, ಒಳಗಡೆ ಒಳ ಜನನೇಂದ್ರಿಯಗಳು ಮಾಡಿದಾಗ ಅದು ಸ್ಕ್ಯಾನಿಂಗ್ ಮಾಡಿದಾಗ ಶುಕ್ಲ ಗ್ರಂಥಿನೂ ಇರ್ತದೆ, ವೀರ್ಯಕೋಶನೂ ಇರ್ತದೆ.
ಹ್ಮ್ ಹ್ಮ್ ಕಲರ್ ಡಾಪ್ಲರ್ ಮಾಡಿದಾಗ ಗೊತ್ತಾಗುತ್ತೆ.
ಹೌದು, ಆದರೆ ನಿಮಿರಿಕೆ ಇರೋದಿಲ್ಲ.
ಹ್ಮ್
ಅಂದ್ರೆ ಫಿಸಿಯಾಲಜಿ ಫಂಕ್ಷನಿಂಗ್ ಇರೋದಿಲ್ಲ.
ಹಾ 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 ಹ್ಮ್ ಹ್ಮ್ ಅಂದ್ರೆ ಆ ಭಾಗಕ್ಕೆ ರಕ್ತ ಪರಿಚಲನೆ ಆಗಲ್ವೇನೋ.
ಅಂಗಾಂಗ ಇದೆ, ಅದು ನಿಂತ್ಕೊಳ್ಳೋದಿಲ್ಲ, ಬೇಕಾದಾಗ ನಿಂತ್ ಆಗ್ತಾ ಇರೋದಿಲ್ಲ, ಅಥವಾ ನರಮಂಡಲ ನಿಶ್ ನಿಷ್ಪ್ರಯೋಜನ ಆಗಿರ್ತದೆ, ನಿಷ್ಕ್ರಿಯ ಆಗಿರ್ತದೆ.
ನಿಷ್ಕ್ರಿಯ. ಹ್ಮ್
ಕರೆಕ್ಟ್. ಆವಾಗ ಆತನ್ನೂ ನಾವು ಇಂಪಾರ್ಟೆಂಟ್ ಅಂತೀವಿ. ಏ ಅವನು ಇಂಪಾರ್ಟೆಂಟ್ ಕಣಯ್ಯ ಅಂತಂದ್ರೆ ಆತನಿಗೆ ಸಂಭೋಗ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಓಕೆ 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 ಹ್ಮ್ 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 ಹ್ಮ್
ಸಂಭೋಗ ಮಾಡದೇ ಇದ್ಮೇಲೆ ಆತನಿಗೆ ಇನ್ಫರ್ಟಿಲಿಟಿನೂ ಆಗೋ ಸಾಧ್ಯತೆ ಇದೆ.
ಹೌದು.
ಆದರೆ ಅವನಿಗೆ ಸಂಭೋಗ ಕ್ರಿಯೆ ಇಲ್ಲದೇ ಇದ್ರೂ ಕೂಡ ಬರೀ ವೀರ್ಯ ಬರ್ತಾ ಇದ್ರೆ, ಅಂದರೆ ನಾವು ಎಲೆಕ್ಟ್ರೋ ಎಜಾಕ್ಯುಲೇಷನ್ ಮಾಡಿ ಅದಕ್ಕೆ ಸ್ಟಿಮ್ಯುಲೇಷನ್ ಕೊಟ್ಟು ವೈಬ್ರೇಷನ್ಸ್ ಕೊಟ್ಟು ವೀರ್ಯನ ಈಚೆ ತೆಗೆದು ಅಥವಾ ಬೀಜದಿಂದ ಸೂಜಿ ಹಾಕಿ ಈಚೆ ತೆಗೆದು ಅವನಿಗೆ ವೀರ್ಯಾಣುಗಳಿದ್ರೆ ಆತನಿಂದ ಮಗುನ ಪಡಿಬೋದು ಆ ಅಲ್ಲಿ.
ಹ್ಮ್ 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 ಮಗು ಪಡಿಬೋದು. ಹ್ಮ್ ಹ್ಮ್ ಹ್ಮ್
ಆದರೆ ಎರಡೂ ಇಲ್ಲದೆ ಇರೋ ವ್ಯಕ್ತಿನೂ ಇರ್ತಾನೆ, ಇಂಪಾರ್ಟೆಂಟು Infertility ಎರಡೂ ಇರ್ಬೋದು.
ಹಾ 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 ಹಾ
ಅಂದರೆ ಇದರಲ್ಲಿ ಕಾಂಬಿನೇಷನ್ ಪರ್ಮಿಟೇಷನ್ ಕಾಂಬಿನೇಷನ್ ಬೇಕಾದಷ್ಟು ಆಗ್ಬಿಡ್ತದೆ.
ನಿಜ ನಿಜ ನಿಜ.
ಇಂಪಾರ್ಟೆಂಟ್ ಆ್ಯಂಡ್ ಇನ್ಫರ್ಟೈಲ್ ಅಂದರೆ ಬೀಜಗಳು ಇಲ್ಲ ಅಥವಾ ಬೀಜಗಳು ನಶಿಸಿ ಹೋಗಿರ್ತವೆ ಅಥವಾ ಬೀಜಗಳಲ್ಲಿ ವೀರಾಣುಗಳು ಉತ್ಪಾದನೆ ಆಗದೇ ಇರೋದು, ಶಿಶ್ನು ಕೆಲಸ ಮಾಡದೇ ಇದ್ದಾಗ ಆತ ಅವಾಗ ಡ್ಯೂಯಲ್ ರೋಲ್ ಅಂತಂದರೆ ಇಂಪಾರ್ಟೆಂಟ್ ಅಂದರೆ ಸಂಭೋಗ ಶಕ್ತಿನೂ ಇಲ್ಲ, ಹೋಗ್ಲಿ ಬಿಡು ಅತ್ತ ಅವನ ಬೀಜದಿಂದ ತೆಗೆದ್ಬಿಟ್ಟು ವೀರ್ಯಾಣುಗಳನ್ನ ತೆಗೆದು ಹಾಕೋಣ ಅಂದರೆ ವೀರ್ಯಾಣುನೂ ಇಲ್ಲ.
ಇನ್ಫರ್ಟೈಲ್. ಹ್ಮ್ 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 ಹೌದು ಹೌದು ಹೌದು. ಓಕೆ.
ಸೊ ಅವನ ಸ್ಟರೈಲ್ ಅಂತೀವಿ.
ಅಂದರೆ ಆ ಅವನಿಗೆ ಮಕ್ಕಳನ್ನ ಪಡೆಯೋ ಭಾಗ್ಯನೇ ಇಲ್ಲ.
ಸ್ಟರೈಲ್. ಹ್ಮ್ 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 ಹ್ಮ್
ಇನ್ನೊಂದು ಕೆಲವು ವ್ಯಕ್ತಿಗಳಿರ್ತವೆ, ಅವರಲ್ಲಿ ವೀರ್ಯಾಣುಗಳು ಉತ್ಪಾದನೆ ಆಗ್ತಿರ್ತದೆ, ಆದರೆ ಸಂಭೋಗ ಶಕ್ತಿ ಇರೋದಿಲ್ಲ.
ಹ್ಮ್ ಹೌದು.
ಅದರಲ್ಲಿ ಎರಡು ರೀತಿ ಇರ್ತದೆ.
ಹ್ಮ್ ಹ್ಮ್
ಹುಟ್ಟಿದಾಗ್ಲಿಂದನೂ ಅವನಿಗೆ ಸಂಭೋಗ ಶಕ್ತಿ ಇಲ್ಲದೆ ಇರೋದು, ಅಂದರೆ ಅವನು ಬೆಳವಣಿಗೆ ಆಗಿ ಹದಿಮೂರು ಹದಿನೆಂಟು ವರ್ಷ ದಾಟ್ದಾಗ್ಲಿಂದನೂ ಅವನು ಬುದ್ಧಿ ಬೆಳವಣಿಗೆ ಮತ್ತು ಶರೀರ ಬೆಳವಣಿಗೆ ಆದಾಗ್ಲಿಂದನೂ ಆತನಿಗೆ ಸಂಭೋಗ ಶಕ್ತಿ ಇಲ್ಲದೆ ಇದ್ರೆ ಅದನ್ನು ಒಂಥರ ಪರ್ಮನೆಂಟ್ ಇಂಪಾರ್ಟೆಂಟ್ ಅಂತೀವಿ.
ಹ್ಮ್ ಹ್ಮ್ ಓಕೆ.
ಅಂದರೆ ಆತ ಯಾವಾಗ್ಲೂ ಅವನು ಶಿಶ್ನು ನಿಮಿರೇ ಇರೋದಿಲ್ಲ.
ಇಲ್ಲ ಇಲ್ಲ ಇರೋದೇ ಇಲ್ಲ. ಓಕೆ.
ಎರಡನೇದು ಅಕ್ವೈರ್ಡ್ ಇಂಪಾರ್ಟೆಂಟ್.
ಅಕ್ವೈರ್ಡ್.
ಚೆನ್ನಾಗಿರ್ತಾನೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದವರೆಗೂ ತುಂಬ ಚೆನ್ನಾಗಿದ್ದೆ ಸರ್, ನಾನು ದಿವ್ಸಕ್ಕೆ ಮೂರು ನಾಲ್ಕು ಸಾರಿ ಸಂಭೋಗ ಮಾಡ್ತಾ ಇದ್ದೆ, ಈಗ ಒಂದು ವರ್ಷದಿಂದ ಅವನಿಗೆ ಮಾಡೋಕ್ಕೆ ಆಗ್ತಾ ಇಲ್ಲ ಅಂದರೆ ಚೆನ್ನಾಗಿದ್ದೋನು ಶಿಶ್ನು ಬಿದ್ದೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹಾಂ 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 ಓಕೆ.
ಅದು ಕಾರಣಾಂತರಗಳಿಂದ, ಅದು ನರಗಳ ದೋಷ ಇರ್ಬೋದು, ನೀವು ಈಗ ತಾನೇ ಹೇಳ್ದಾಗೆ ರಕ್ತ ಚಲನೆ ಆಗದೆ ಇರ್ಬೋದು, ಆವಾಗೂ ಕೂಡ ಇಂಪಾರ್ಟೆಂಟ್ ಆಗ ಸಾಧ್ಯತೆ.
ಹ್ಮ್ ಹ್ಮ್ ಬಹಳ ಬಹಳ ತಿಳ್ಕೊಳ್ಳೇಬೇಕಾದಂತಹ ವಿಚಾರ,
ನಮ್ಮ ಶರೀರದ ಯಾವುದೇ ಒಂದು ಭಾಗ ಬಿಸಿಲಿಗೆ ಎಕ್ಸ್ಪೋಸ್ ಆಗಿಲ್ಲದೆ ಇರೋದು ಸೆನ್ಸಿಟಿವಿಟಿ ಜಾಸ್ತಿ ಇರ್ತದೆ.
ತುಂಬಾ ಸೆನ್ಸಿಟಿವಿಟಿ ಆಗುತ್ತೆ.
ಈ ಕಂಕ್ಳಿಗೆ ಹಿಂಗೆ ಬೆರಳಲ್ಲಿ ಹಿಂಗೆ ಅಂದರೆ ನಗು ಬರಂಗಾಗುತ್ತೆ, ಏಕೆಂದರೆ ಸೆನ್ಸಿಟಿವಿಟಿ ಜಾಸ್ತಿ ಇರ್ತದೆ.
ನಿಜ ನಿಜ ನಿಜ. ಹ್ಮ್ ಹ್ಮ್
ಅದನ್ನೇ ಎಕ್ಸ್ಪೋಸ್ಡ್ ಏರಿಯಾಗಳೇನಿದೆ ಅಂದರೆ ನಮ್ಮ ವಾತಾವರಣಕ್ಕೆ ಒಡ್ಡಿರತಕ್ಕಂತಹ ಜಾಗಗಳು ಅಷ್ಟಾಗಿ ಸ್ಪರ್ಶತೆ ಇರೋದಿಲ್ಲ.
ಇರಲ್ಲ.
ಹಾಗೆ ಲಿಂಗಮಣಿ ಕೂಡ ಅಷ್ಟೆ, ಈ ಚರ್ಮ ಹಿಂದಕ್ಕೆ ಸರಿದೇ ಇರತಕ್ಕಂತಹ ವ್ಯಕ್ತಿಗಳಲ್ಲಿ ಚರ್ಮನ ಹಿಂದಕ್ಕೆ ಸರಕಿಸಿದ ತಕ್ಷಣ ಏನಾಗುತ್ತೆ, ಆ ಗ್ಲ್ಯಾನ್ಸ್ ಪಿನಿಸ್ ಲಿಂಗಮಣಿ ಬಹಳ ಕೆಂಪಕ್ಕೆ ಬಹಳ ನವಿರವಾಗಿರ್ತದೆ.
ಹ್ಮ್ ಅದು ಹ್ಮ್ ಹೌದು.
ಅದ್ರದ್ದು ಎಷ್ಟು ಸ್ಪರ್ಶತೆ ಇದೆ ಅಂತಂದರೆ ಆ ಯೋನಿಗೆ ತಾಕಿದ್ರೆ ಸಾಕು ಚಿಂಬಿಡ್ತದೆ.
ಹಾ
ಅದಕ್ಕೆ ಬಹಳ ಮುಖ್ಯವಾದ ಒಂದು ಕೆಲಸ ಏನು ಮಾಡಬೇಕು ಅಂದರೆ, ಯಾರು ಈ ಚರ್ಮನ ತಗ್ಸಾಕೊಂಡಿರಲ್ಲ, ಬಹುತೇಕ ಹಿಂದೂಗಳು ತಗ್ಸಾಕೊಂಡಿರಲ್ಲ, ಮುಸ್ಲಿಂ ಜನಾಂಗದವ್ರು ಎಲ್ಲರೂ ತಗ್ಸ್ಬಿಟ್ಟಿರ್ತಾರೆ, ಇನ್ನು ಕ್ರಿಶ್ಚಿಯನ್ಸು ಅರ್ಧಕ್ಕರ್ಧ ಜನ ತಗ್ಸ್ಕೊಂಡಿರ್ತಾರೆ.
ಹ್ಮ್ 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 ತೆಗ್ಸಾಕಲ್ಲ. ಹೌದು. ಹ್ಮ್ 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 ಹ್ಮ್
ತಗ್ಸಿಲ್ದೇ ಇರೋರು ಪ್ರತಿನಿತ್ಯ ಈ ಚರ್ಮನ ಹಿಂದಕ್ಕೆ ಎಳ್ಕೊಂಡು ಅದನ್ನು ಕ್ಲೀನ್ ಮಾಡ್ತಿರ್ಬೇಕು ದಿವಸಕ್ಕೊಂದು ಎರಡು ಮೂರು ಸಾರಿ.
ಹ್ಮ್ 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 ತುಂಬಾ ಮಾತಾಡಿದೀವಿ ಆ ವಿಚಾರ.
ಈ ಕ್ಲೀನ್ ಮಾಡಿದಾಗ ಏನಾಗುತ್ತೆ, ಒಂದು ಸ್ವಚ್ಛತೆ, ಎರಡನೇದು ಸೆನ್ಸೇಷನ್ ಕಡಿಮೆ ಆಗ್ತಾ ಬರ್ತದೆ.
ಹ್ಮ್ ಕಡಿಮೆ ಆಗ್ತಾ ಬರುತ್ತೆ. ಹೌದು
ಬಿಸಿನೀರು ತಣ್ಣೀರು ಬಿಸಿನೀರು ಬಿದ್ದು ಬಿದ್ದು ಏನಾಗುತ್ತೆ ಇದಾಗುತ್ತೆ.
ಹ್ಮ್
ಆ್ಯಂಡ್ ಅಷ್ಟೊತ್ತು ಒಂದು ಸ್ವಲ್ಪ ಬೆಳಕಿಗೆ ಎಕ್ಸ್ಪೋಸ್ ಆಗುತ್ತೆ, ಅಷ್ಟೊತ್ತು ಗಾಳಿ ಆಡ್ತದೆ, ಆಕ್ಸಿಜನ್ ತಲುಪ್ತದೆ, ಅಲ್ಲಿ ಡಿಸೆನ್ಸಿಟೈಸ್ ಆಗ್ತಾ ಬರ್ತದೆ.
ಹೌದೌದೌದು. ಹ್ಮ್ ಹ್ಮ್ ಹಾ ಹಾ
ಎರಡನೇದು ಅಂತಂದರೆ ಈ ಚರ್ಮನ ಹಿಂದಕ್ಕೆ ನಾವಾಗ ನಾವು ತಳ್ಕೊಂಡು ಬಿಡ್ತಾ ಇರೋದು ಆದಷ್ಟು, ಅಂದ್ರೆ ವಾಪಸ್ ಹೋಗ್ತಿರ್ತದೆ, ಮತ್ತೆ ಅದು ಹೇಳ್ಕೊಳ್ತಾ ಇರೋದು.
ಓಕೆ. ಹ್ಮ್ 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 ಹ್ಮ್
ಆಗೇನಾಗುತ್ತೆ, ಚರ್ಮ ಎಕ್ಸ್ಪೋಸ್, ಲಿಂಗಮಣಿ ಎಕ್ಸ್ಪೋಸ್ ಆಗಿ ಆಗಿ ಡಿಸೆನ್ಸಿಟೈಸ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಆಗ ಇವರು ಶೀಘ್ರ ಸ್ಖಲನ ತಪ್ಪುತ್ತೆ.
ಎಸ್ ಎಸ್ ಡಾಕ್ಟರ್. ಸೊ ಇದರ ಜೊತೆಗೆ ನಾವು impotency ಬಗ್ಗೆ ಮಾತನಾಡ್ತಾ ಇದ್ವಿ.
ಹೌದು
ಡಾಕ್ಟರ್ ಸಾಕಷ್ಟು ವಿಚಾರ ತಿಳಿಸ್ಕೊಡ್ತಾ ಇದ್ರು. ನಪುಂಸಕತೆ ಅಂತ ನಾವು ಬಹಳ ಸುಲಭವಾಗಿ ಆ ಪದ ಪ್ರಯೋಗ ಮಾಡ್ಬಿಡ್ತೀವಿ, ಬಟ್ ಅದನ್ನ ಅರ್ಥ ಮಾಡ್ಕೊಳ್ಳೋದು ಅದೊಂದು ಬ್ರಹ್ಮಾಂಡ ವಿಚಾರ.
ಹೌದೌದು. ಹಾಂ, ಅಯ್ಯೋ ಅದು ಗಾಢವಾದ ಅರ್ಥ ಸಿಗುತ್ತೆ.
ನೋಡೋಣ ಒಂದು.